ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾತ್ರಿ ರಾತ್ರಿ ಅಂದರೆ ಈ 4:45 5 ಗಂಟೆ ಸುಮಾರಿಗೆ ಇಲ್ಲಿ ವಜು ಮಾಡಬೇಕಾದ್ರೆ ನಮ್ಮ ಹುಡುಗ ಆ ಕಡೆಯಿಂದ ಕರಡಿ ಬಂದು ತೊಡೆಗೆ ಹಿಡ್ಕೊಂಡತ್. ಇಲ್ಲಿ ಈ ಭಾಗದಾಗ ಇಲ್ಲಿ ವಜು ಮಾಡ್ಕೋಬೇಕಾದ್ರೆ, ಇಲ್ಲಿ ಅವ್ರದ್ದು ಫುಟ್ ಪ್ರಿಂಟ್ ಇದೆ ನೋಡಿ ಇಲ್ಲಿ. ಇದು ಹೌದಿದು ಕರಡಿದು. ಆಮೇಲೆ
यहाँ
ಇಲ್ಲೆಲ್ಲ
यहाँ चाय कटा करे।
ಇದು ಹೌದಿದು, ಇದು ಪ್ರಿಂಟ್ ಹೌದು. ಇವನಿಗೆ ಕಡ್ದಿರೋದು ಅದು. ಈ ಜಾಗದಾಗ, ಈ ಭಾಗದಾಗ ಕಡ್ದತೆ. ಈ ಖೋಲೆ ಉಪ್ಪರ್ ಪ್ಯಾಂಟ್ ಸೂಪರ್ ಸಿಕ್ಕೋಲೆ ಸೂಪರ್ ಸಿಕ್. ಈ ಭಾಗದಾಗ ಕಡ್ದಿರೋದು ಇದು. ಯಾವಾಗದು ಇವರು ಗಲಾಟೆ ಮಾಡಿದ ತಕ್ಷಣನೇ ಈ ಕಡೆಯಿಂದ ಒಳಗಡೆ ಎಸ್ಕೇಪ್ ಆಗಿದೆ ಅದು. ಡೈಲಿ ಬಂದು ಇಲ್ಲಿ ಬಂದು ಇಲ್ಲಿ ಇದು ಡೋರ್ ಕಿತ್ತಿ ಒಳಗಡೆ ಎಲ್ಲ ಗಲೀಜು ಮಾಡಿ ಹೋಗ್ತಿತ್ತಿದು. ಇದು ಏನೋ ಬಿಡು ಅಂತ ಸುಮ್ಮನೆ ಇದ್ದರೆ ಇವತ್ತು ಬಂದು ಒಬ್ಬನ ಕಡ್ದು ಹೋಗಿದೆ ಇದು. ಇಲ್ಲಿ ಮಸೀದಿ ಹತ್ರ. ಇಲ್ಲಿ ನೋಡ್ರಿ ಲೋಕ, ಇದು ದಾರಿ, ಇದು ballari ರೋಡ್ ಇದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.